Hello, welcome back to my YouTube channel. ಏನಿದು ಮಿರ್ಚಿ ಒನ್ ಅಂತ ನೋಡ್ತಾ ಇದ್ದೀರಾ? ಕತಾರ್ನಲ್ಲಿ ಕೂಡ ಮಿರ್ಚಿ ಒನ್ ಇದೆ, ರೇಡಿಯೋ ಮಿರ್ಚಿ ಆಫೀಸು. ಸೊ ಅಲ್ಲಿ ಆಗಾಗ ಫಂಕ್ಷನ್ಗಳನ್ನ ಮಾಡ್ತಾನೆ ಇರ್ತಾರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಅವ್ರದ್ದೇ ಒಂದು ಏನೇನೋ ಶೋಗಳನ್ನ ನಡೆಸ್ತಾ ಇರ್ತಾರೆ. ಅದೇ ರೀತಿ ದೀಪಾವಳಿಯಿಂದ ವುಮೆನ್ ವೆಡ್ನೆಸ್ಡೇ ಅಂತ ಮಾಡ್ತಾಯಿದ್ರು ಹೆಣ್ಮಕ್ಳಿಗೋಸ್ಕರನೇ. ಸೊ ಅದರಲ್ಲಿ ನಾನು ಆ ಗ್ರೂಪಲ್ಲಿ ಆ್ಯಡ್ ಆಗಿದ್ದೆ. ಬಟ್ ನಾನು ಆ ವೆಡ್ನೆಸ್ಡೇ ಯಾವುದ್ರಲ್ಲೂ ಹೋಗೋಕ್ಕಾಗಿರಲಿಲ್ಲ, ಯಾಕಂದರೆ ಲಾಸ್ಟ್ ಮಿನಿಟಲ್ಲಿ ನಾನು ಐಡಿನ ಕಳಿಸ್ತಾ ಇದ್ದೆ. ಸೊ ಹಂಗಾಗಿ ಅವರು ಪ್ರತಿ ವಾರವೂ 30 ಜನ ಹೆಣ್ಮಕ್ಳಿಗೆ ಮಾತ್ರ ಅವಕಾಶ ಕೊಡ್ತಾಯಿದ್ರು. ಸೊ ನಾನು ಲಾಸ್ಟ್ ಮಿನಿಟಲ್ಲಿ ಕಳಿಸೋದ್ರಿಂದ ನಾನು ಸೆಲೆಕ್ಟ್ ಆಗ್ತಾ ಇರಲಿಲ್ಲ. ಫೈನಲ್ಲಾಗಿ ವುಮೆನ್ ವೆಡ್ನೆಸ್ಡೇ ಫಿನಾಲೆ ಪ್ರೋಗ್ರಾಮ್ ಅಂತ ಮಾಡ್ತಾಯಿದ್ರು. ಅದರಲ್ಲಿ ರ್ಯಾಂಪ್ ವಾಕು, ಡ್ಯಾನ್ಸು ಏನಾದರೂ ಮಾಡ್ಬೋದಾಗಿತ್ತು. ಇಂಟ್ರೆಸ್ಟ್ ಇರೋರು ಆಡಿಷನ್ಗೆ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿ ಕಳಿಸ್ಬೇಕಾಗಿತ್ತು ಅಂತ ಇತ್ತು. ಸೊ ನಾನು ವಿಡಿಯೋ ಮಾಡಿ ಕಳಿಸಿದ್ದೆ ರ್ಯಾಂಪ್ ವಾಕ್ಗೆ ಅಂತ ಅಂದ್ಬಿಟ್ಟು. ಸೊ ಸೆಲೆಕ್ಟ್ ಆಗಿದ್ದೆ, ಹಂಗಾಗಿ ನಾನು ಆ ಫಿನಾಲೆ ಪ್ರೋಗ್ರಾಮ್ಗೆ ಸೆಲೆಕ್ಟ್ ಆದೆ. ಸೊ ನೋಡ್ತಾ ಇರ್ಬೋದು, ಇವರು ನನ್ನ ಫ್ರೆಂಡ್ ರಜಿತಾ ಅಂತ, ಇವ್ರದ್ದು ಗ್ರೂಪ್ ಡ್ಯಾನ್ಸ್ ಇತ್ತು. ಸೊ ಹಂಗಾಗಿ ಅವ್ರದ್ದು ಇತ್ತು ಪ್ರೋಗ್ರಾಮು. ಇಲ್ಲಿಂದ ರ್ಯಾಂಪ್ ವಾಕ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇದು ಇಲ್ಲಿಂದ ಮಿರ್ಚಿ ಒನ್ ಕಡೆಯಿಂದ ರ್ಯಾಂಪ್ ವಾಕು ಅವ್ರನ್ನ ಪೋಟ್ರೆ ಮಾಡೋ ಥರ, ಹೋಸಿಗಳ ಥರ ನಾವು ಆ್ಯಕ್ಟ್ ಮಾಡಿದ್ವಿ. ಅಂದರೆ RJ Afreen ಆಗಿರ್ಬೋದು, RJ Anshu ಆಗಿರ್ಬೋದು, ಗೌರವ್ ಆಗಿರ್ಬೋದು, ಆ ಥರ ಎಲ್ಲ ಆ್ಯಕ್ಟ್ ಮಾಡಿದ್ವಿ. ಸೊ ನನಗೆ ಒಂದು ಡ್ಯಾನ್ಸ್ ಇತ್ತು, 3 ಇಡಿಯಟ್ಸ್ ಸಾಂಗ್ದು ಆಲ್ is well ಅನ್ನೋದು. ಬಟ್ ಇದನ್ನು ಆ ಸಾಂಗ್ನ ನಾವು ಇಲ್ಲಿ ವುಮೆನ್ ವೆಡ್ನೆಸ್ಡೇ ಅಂತ ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡಿ ಸಾಂಗ್ ಮಾಡಿದರು. ಅದಾದಮೇಲೆ ಗಾನುಕಾ ಕಸಿನ್ಸ್ದು ಅಂತ ಅಂದ್ಬಿಟ್ಟು ಇಬ್ಬರು, ನಾನು ನನ್ನ ಫ್ರೆಂಡು ಸೇರಿಕೊಂಡು ಅದೊಂದು ರ್ಯಾಂಪ್ ವಾಕ್ ಮಾಡಿದ್ವಿ. ಸೊ ಈ ಥರ ಇತ್ತು. ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ಹೆಣ್ಮಕ್ಳಿಗೆ ಅಂತಲೇ ಒಂದು ಪ್ರೋಗ್ರಾಮ್ ಮಾಡಿ ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿ ಮಾಲಲ್ಲಿ ಫಂಕ್ಷನ್ನ ಸೆಲೆಬ್ರೇಟ್ ಮಾಡಿದ್ದು ತುಂಬಾ ಖುಷಿ ಕೊಡ್ತು. ಯಾಕಂದರೆ ನಮಗೆ ಡ್ಯಾನ್ಸ್ ಮಾಡೋದ್ರಿಂದ ಅವ್ರೇನು ನಮಗೆ ಅಮೌಂಟ್ ಆಗಲಿ ಪ್ರೈಸ್ ಆಗಲಿ ಆ ಥರ ಏನೂ ಕೊಡಲ್ಲ. ಬಟ್ ಆ ಥರ ನಮಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗೋದಿಲ್ಲ. ನಾವು ಇಂಡಿಯಾ ಬ್ಯಾಂಗ್ಳೂರಲ್ಲಿದ್ದಾಗ ಸಿಕ್ಕಿರಲಿಲ್ಲ. ನಮ್ಮ ಟ್ಯಾಲೆಂಟ್ನ ತೋರಿಸ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಯಾಕಂದರೆ ನಾವು ಸ್ಕೂಲಲ್ಲಿ ಡ್ಯಾನ್ಸ್ ಮಾಡಿದ್ದು ನನಗೆ ಗೊತ್ತಿರೋ ಪ್ರಕಾರ. ಅದಾದಮೇಲೆ ನಮಗೆ ಆ ರೀತಿಯಾದ ಪ್ಲ್ಯಾಟ್ಫಾರ್ಮ್ ಅಂತಕ್ಕಂಥದ್ದು ಎಲ್ಲೂ ಸಿಕ್ಕಿರಲಿಲ್ಲ. ಸೊ ಇಲ್ಲಿಗೆ ಬಂದಮೇಲೆ ಈ ಥರ ನಮಗೆ ಅಂತ ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ, ಡ್ಯಾನ್ಸ್ ಮಾಡೋಕ್ಕಾಗಲಿ, ರ್ಯಾಂಪ್ ವಾಕ್ ಅಂತ ಆಗಲಿ, ಏನು ಬೇರೆ ಬೇರೆ ರೀತಿ ಟ್ಯಾಲೆಂಟ್ ತೋರ್ಸೋಕ್ಕೆ ತುಂಬಾ ಪ್ಲ್ಯಾಟ್ಫಾರ್ಮ್ಸ್ ಇದೆ. ಬಟ್ ನಾವಿಲ್ಲಿ ಏನಂದರೆ ಒಂದು ಓಪನ್ ಅಪ್ ಆಗಬೇಕಷ್ಟೆ. ಯಾಕಂದರೆ ಎಷ್ಟೊಂದು ಗ್ರೂಪ್ಗಳಿದೆ, ನಾವು ಪೀಪಲ್ ಕನೆಕ್ಟ್ ಆದಾಗ ಮಾತ್ರ ನಮಗೆ ಇದೆಲ್ಲ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಇಲ್ಲ ಅಂದರೆ ಇನ್ಫಾರ್ಮೇಷನ್ ಏನೂ ಸಿಗಲ್ಲ ನಾವು ಮನೆ ಒಳಗಡೆನೇ ಇದ್ದರೆ.
ಸ್ವಲ್ಪ ಜನಗಳ ಜೊತೆ ಬೆರೆತ್ಕೊಂಡು ಓಡಾಡಿಕೊಂಡು ಇದ್ದರೆ ಈ ಥರ ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೆ. ಸೊ ನನಗೆ ನನ್ನ ಫ್ರೆಂಡು ಈ ಗ್ರೂಪಿಗೆ ಸೇರಿಸಿದ್ಲು. ಅದಾದಮೇಲೆ ಈ ಥರ ನನಗೆ ಆಪ್ಷನ್ ಸಿಕ್ತು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು. ಯಾಕಂದರೆ ಕನ್ನಡ ಸಂಘದಲ್ಲಿಯೂ ಕೂಡ ನನಗೆ ಡ್ಯಾನ್ಸ್ ಮಾಡಿದಾಗಲೂ ಅಷ್ಟೇ ತುಂಬಾ ಖುಷಿ ಕೊಡ್ತು. ಸೊ ಅದಾದಮೇಲೆ ಈಗ ಈ ಪ್ರೋಗ್ರಾಮ್ ಆಯಿತು. ತುಂಬಾ ಬ್ಯುಸಿ ಅನಿಸ್ತಾಯಿತ್ತು ಲೈಫು 2 ಮಂತ್ಸಿಂದ. ಆಲ್ಮೋಸ್ಟು ದಸರಾಯಿಂದ ಬರೀ ಡ್ಯಾನ್ಸು, ಬಟುಕಮ್ಮ, ದಸರಾ, ದೀಪಾವಳಿ, ಕನ್ನಡ ಸಂಘದ ರಾಜ್ಯೋತ್ಸವ ಮತ್ತು ಇದು ಎಲ್ಲ ಮಾಡ್ಕೊಂಡು ಫುಲ್ ಲೈಫು ಬ್ಯುಸಿ ಅಂತ ಅನ್ನಿಸ್ತು. ಅದೇ ರೀತಿ ಫುಲ್ ಎಂಜಾಯ್ ಅಂತ ಅನಿಸ್ತಾಯಿತ್ತು. ಯಾಕಂದರೆ ಹೊಸ ಹೊಸ ಜನ, ಹೊಸ ಹೊಸ ಜಾಗ, ಅವ್ರವ್ರ ಟ್ರೆಡಿಷನ್ನು ಎಲ್ಲ ನೋಡ್ತಾಯಿದ್ರೆ ಒಂಥರ ಖುಷಿ ಅನಿಸ್ತಾಯಿತ್ತು. ಇದೇ ಥರ ಬ್ಯುಸಿ ಇರಲಪ್ಪ ಲೈಫು ಅನ್ನೋ ಥರನೂ ಒಂದು ಕಡೆ ಮನಸ್ಸಿರ್ತಿತ್ತು. ಯಾಕೆಂದರೆ ನಾವು ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡ್ರೆ ಆ ಯೋಚನೆ ಈ ಯೋಚನೆ ಮಾಡಿಕೊಂಡು ಫುಲ್ ಅದೇ ಹೇಳ್ತಾರಲ್ಲ, empty mind is devil workshop ಅಂತ. ಸೊ ಆ ಥರ ಇಲ್ಲದೆ ಇರೋ ಎಲ್ಲ ಯೋಚನೆಗಳು ಬರುತ್ತೆ. ಅದೇ ನಾವು ಈ ಥರ ಬ್ಯುಸಿಯಾಗಿದ್ದರೆ ಸೊ ಈ ಕಡೆ ನಮಗೂ ಒಂದು ಎಂಟರ್ಟೈನ್ಮೆಂಟ್ ಅಂತ ಸಿಗುತ್ತೆ ಹೌಸ್ ವೈಫ್ ಆಗಿರೋರಿಗೆ. ಜೊತೆಗೆ ನಾವು ಏನೋ ನಮಗೆ ಇಷ್ಟಪಟ್ಟಿದ್ದನ್ನ ಮಾಡ್ತಾಯಿದ್ದೀವಿ ಅನ್ನೋ ಮನಸ್ತೃಪ್ತಿ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು ಆಗಿತ್ತು. ಇದು ನನ್ನ ಫ್ರೆಂಡು ಪಿಂಕ್ ಕಲರ್ ಹಾಕ್ಕೊಂಡಿದ್ದಾರಲ್ಲ, ಅವರು ಕೂಡ ಕನ್ನಡದವರೇ, ಮಂಗಳೂರಿನವರು. ಸೊ ಅವರು ಈ ಮಿರ್ಚಿ ಇದರಿಂದನೇ ನನಗೆ ಸಿಕ್ಕಿದ್ರು. ತುಂಬಾ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿ, ಕನ್ನಡದವ್ರು. ಯಾಕಂದರೆ ಒಂದೊಂದು ಜಾಗಕ್ಕೆ ಹೋದಾಗ್ಲೂ ಎಲ್ಲೋ ಒಂದು ಕಡೆ ಕನ್ನಡದವರು ಪರಿಚಯ ಆಗ್ತಾರೆ, ತುಂಬಾ ಬಾಂಡಿಂಗ್ ಬೆಳೆಯುತ್ತೆ. ಸೊ ತುಂಬಾ ಖುಷಿ ಆಯಿತು. ಅವ್ರ ಮಗನೂ ನನ್ನ ಮಗ ಒಂದೇ ಏಜು, ಬಂಟು ಏಜೆ. ಸೊ ತುಂಬಾ ಖುಷಿ ಆಯಿತು ಅವ್ರ ಮನೆಗೆಲ್ಲ ಹೋದಾಗ. ಬಟ್ ಇಷ್ಟು ಎಲ್ಲ ಡ್ಯಾನ್ಸು, ರ್ಯಾಂಪ್ ವಾಕ್ ಆಗಲಿ ನಾವು ಪ್ರಾಕ್ಟೀಸ್ ಮಾಡಿದ್ರು ಜಸ್ಟ್ 2 ಅವರ್ಸಲ್ಲಿ. ಯಾಕಂದರೆ ಇದು ಪ್ರೋಗ್ರಾಮ್ ಇದ್ದಿದ್ದು ಶುಕ್ರವಾರ, ನಾವು ರಿಹರ್ಸಲ್ಗೆ ಅಂತ ಹೇಳಿ ಡಿಸ್ಕಷನ್ಗೆ ಅಂತ ಹೇಳಿಬಿಟ್ಟು ನಾವು ಹೋಗಿದ್ದು ವೆಡ್ನೆಸ್ಡೇ. ಥರ್ಸ್ಡೇ ರಿಹರ್ಸಲ್ ಮಾಡಿದ್ವಿ 2 ಅವರ್ಸು, ಮತ್ತು ಡೈರೆಕ್ಟು ನಮಗೆ ಪ್ಲ್ಯಾಟ್ಫಾರ್ಮ್ ಸ್ಟೇಜ್ ಮೇಲೇ ನಾವು ಪರ್ಫಾರ್ಮ್ ಮಾಡಿದ್ದು. ಸೊ ಅಷ್ಟೇ ಗ್ಯಾಪಲ್ಲಿ ಇಷ್ಟು ಎಫರ್ಟ್ ಹಾಕಿ ಡ್ಯಾನ್ಸ್ ಮಾಡಿದ್ದು, ರ್ಯಾಂಪ್ ವಾಕ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಕೆಲವೊಂದು ಡ್ಯಾನ್ಸ್ ಗ್ರೂಪ್ನವರೆಲ್ಲ ಮುಂಚೆನೇ ಪ್ರಿಪೇರ್ ಆಗಿದ್ದರು. ಬಟ್ ನಮ್ಮದು ರ್ಯಾಂಪ್ ವಾಕ್ದು ಯಾಕಂದರೆ ನಮಗೇನೂ ಗೊತ್ತಿರಲಿಲ್ಲ, ಅವರೇ ನಮಗೆ ಅದನ್ನು ಕೊಡಬೇಕಾಗಿತ್ತು ಟ್ರ್ಯಾಕು. ಸೊ ಹಂಗಾಗಿ ನಮಗೆ 2 ಅವರ್ಸ್ ಅಷ್ಟೇ ನಾವು ಅಲ್ಲಿ ಆಫೀಸ್ ಹತ್ರ ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡಿಕೊಂಡು ಬಂದ್ವಿ. ತುಂಬಾ ಖುಷಿ ಕೊಡ್ತು. ಒಬ್ಬೊಬ್ಬರು ಒಂದೊಂದು ಥರ ಆ್ಯಕ್ಟಿಂಗ್ ಮಾಡಿದಾಗ, ಬ್ಯುಸಿ ಆಗಿರ್ಬೋದು, ಹೇಗೆ ಬರುತ್ತೋ ಹೇಗೆ ಬರುತ್ತೋ, ಯಾಕಂದರೆ ಪ್ರಾಕ್ಟೀಸ್ ಇರಲಿಲ್ಲಲ್ಲ ಅಂತಂದು ಆ ಟೆನ್ಷನ್ ಆಗಿರ್ಬೋದು, ಅದೆಲ್ಲ ತುಂಬಾ ಖುಷಿ ಕೊಡ್ತು. ಒಂದು ಕಡೆ ಮಜಾ ಅನಿಸ್ತಾಯಿತ್ತು, ಜೊತೆಗೆ ಫ್ಯಾಮಿಲಿನ ಕರ್ಕೊಂಬರ್ಬೋದು ಅಂತ ಇತ್ತು ಫಿನಾಲೆಗೆ. ಸೊ ನಮ್ಮ ಮನೆಯಿಂದ ಎಲ್ಲರೂ ಬಂದಿದ್ದರು, ಅವರು ಅಷ್ಟೇ ತುಂಬಾ ಖುಷಿಪಟ್ಟರು. ಅವತ್ತು ಬ್ಲ್ಯಾಕ್ ಫ್ರೈಡೇ ಇತ್ತು. ಸೊ ಇಲ್ಲಿ ಏನಂದರೆ ಬ್ಲ್ಯಾಕ್ ಫ್ರೈಡೇ ದಿನ ಬ್ರ್ಯಾಂಡೆಡ್ ಬಟ್ಟೆಗಳಾಗಿರಲಿ, ಬ್ಯಾಗ್ಗಳಾಗಿರಲಿ, ಏನು ಕರಿತೀವಿ ಲೈಕ್ ಗುಚ್ಚಿ, MK, Beverly hills, ಈ ಥರ, ಈವನ್ ಮ್ಯಾಕ್ಸು, ಸೆಂಟ್ರ್ ಪಾಯಿಂಟು, ಈ ಥರ ಎಲ್ಲ ಕಡೆಯೂ ತುಂಬಾ ಡಿಸ್ಕೌಂಟ್ಸ್ ಇರುತ್ತೆ. ಸೊ ಹಾಗಾಗಿ ನೋಡೋಣ ಅಂತ ಹೋಗಿದ್ವಿ. ಮ್ಯಾಕ್ಸ್ಗೆ ಹೋದ್ವಿ, ಸ್ವಲ್ಪ ಬಟ್ಟೆ ತೊಗೊಂಡ್ವಿ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಮಾಲ್ಗೆ ಹೋದ್ವಿ, ಬ್ಯಾಗ್ಸ್ಗಳು ನೋಡೋಣ ಯಾಕಂದರೆ ಆಫರ್ ಇರುತ್ತೆ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ನಮಗೆ ಏನು ಅಂತ ಕಲೆಕ್ಷನ್ ಅನ್ನಿಸ್ಲಿಲ್ಲ, ಯಾಕಂದರೆ ನಾವು ಹೋಗಿದ್ದು ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸೊ ಅಷ್ಟೊತ್ತಿಗೆ ಎಲ್ಲರೂ ಸೆಲೆಕ್ಟ್ ಮಾಡಿದರು ಅಂತ ಅನಿಸುತ್ತೆ. ಸೊ ಹಂಗಾಗಿ ನಮಗೆ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ ಯಾವುದು ಬ್ಯಾಗೂ. ಸೊ ಹಂಗಾಗಿ ವಾಪಸ್ ಬಂದ್ವಿ. ಅಲ್ಲಿಂದ ಮನೆಗೆ ಬರಬೇಕಾದ್ರೆ 12:30 1 ಗಂಟೆ ಆಗಿತ್ತು. ಸೊ ಮಕ್ಕಳು ನಂದು ಡ್ಯಾನ್ಸ್ ಪ್ರೋಗ್ರಾಮ್ ಮುಗೀತಿದ್ದಂಗೆ ಅಲ್ಲೇ ಊಟ ಮಾಡಿದರು. ಬಟ್ ನಾನು ಅಂಜನ್ ಊಟ ಮಾಡಿರಲಿಲ್ಲ. ಸೊ ಇಲ್ಲೇ ಮನೆ ಹತ್ರ ಏನಾದರೂ ಊಟ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ನೋಡಿದ್ರೆ ಎಲ್ಲ ಹೋಟೆಲ್ಗಳೂ ಕ್ಲೋಸ್ ಆಗ್ತಾ ಬಂದಿತ್ತು. ಕೊನೆಗೆ ಚಿಕನ್ ಕರಿ ತೊಗೊಂಡು ಮನೆಗೆ ಬಂದು ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ಸೊ ಸಮ್ಟೈಮ್ಸ್ ಈ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇದಾದಮೇಲೆ ನಾವು ಬಂದು ಮನೆಗೆ ಅವತ್ತು ಟಯರ್ಡ್ ಆಗಿತ್ತು ಅಂತ ಹೇಳಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಶನಿವಾರ ಮತ್ತೆ ನಾವು ಶಾಪಿಂಗ್ ಹೋಗೋಣ ಅಂತ ಹೇಳಿಬಿಟ್ಟು, ಯಾಕಂದರೆ ಇನ್ನೂ ಅದು ಸೇಲ್ ಆಫರ್ ಇತ್ತು ಬ್ಲ್ಯಾಕ್ ಫ್ರೈಡೇದು. ಸೊ ಹಂಗಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ಎಂಡ್ ಆಫ್ the day ಅಷ್ಟು ದೂರ ಎಲ್ಲ ಮಾಲ್ಗೆಲ್ಲ ಹೋಗೋದು ಬೇಡ ಅಂತ ಹೇಳಿಬಿಟ್ಟು ಇಲ್ಲೇ ನಮ್ಮ ಪಕ್ಕದಲ್ಲಿ ಒಂದು ಮಾಲ್ ಇತ್ತು ಮನೆ ಹತ್ರನೇ. ಸೊ ಅಲ್ಲಿ ಹೋಗೋಣ ಸುಮ್ಮನೆ ನೋಡೋಣ ಅಂತ ಹೋದ್ವಿ. ಅಲ್ಲಿ ಅಂಜನ್ ಕೂಡ ಬಟ್ಟೆ ಅಮೇರಿಕನ್ಸ್ ಈಗಲ್ಲಿಂದ ಏನೋ ಸಮಥಿಂಗ್ ಬಟ್ಟೆ ತೊಗೊಂಡ್ರು, ಆಫರ್ ಇತ್ತು, ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದೆರಡು ಬಟ್ಟೆಗಳು ತೊಗೊಂಡ್ವಿ. ಮತ್ತು ನನ್ನ ಫ್ರೆಂಡ್ ಕೂಡ ಬಂದರು ಜೊತೆಗೆ. ಸೊ ಅವರು ಸ್ವಲ್ಪ ಕಲೆಕ್ಷನ್ಸ್ ಇದೆ ಅಂತ ಅವರು R&Bನಲ್ಲಿ ಬಟ್ಟೆ ಎಲ್ಲ ತೊಗೊಂಡು ಬಂದ್ವಿ. ಬ್ಲ್ಯಾಕ್ ಫ್ರೈಡೇನು ಕೊನೆಗೆ ಬ್ಲ್ಯಾಕ್ ಸ್ಯಾಟರ್ಡೆ ಮಾಡ್ಕೊಂಡು ಶಾಪಿಂಗ್ ಮಾಡಿದ್ವಿ. ಬ್ಲ್ಯಾಕ್ ಫ್ರೈಡೇ ದಿನ ಏನು ಶಾಪಿಂಗ್ ಮಾಡ್ದಲೆ ಬ್ಲ್ಯಾಕ್ ಸ್ಯಾಟರ್ಡೆ ದಿನ ಶಾಪಿಂಗ್ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ವೀಕೆಂಡ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇದೇ ರೀತಿ ನಂದು ವಿಡಿಯೋ ಮುಂದೆ ಕಂಟಿನ್ಯೂ ಮಾಡಿ ನೋಡಿ, ನಂದು ಪರ್ಫಾರ್ಮೆನ್ಸ್ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you for watching this video. Love you all. Bye bye.
इसका बना उसका बना।
Only on Mirchi. It's hot. We bring laughter into your lives with our wit-tickling pranks and hilarious moments thanks to our ever-entertaining Mirchi Murga.
जब लाइफ हो out of control तो कामों को कर दे होल्ड, कामों को करके होल्ड, मस्ती में झूम के बोल। जब लाइफ हो आउट ऑफ कंट्रोल तो कामों को कर दे होल्ड, कामों को करके होल्ड, मस्ती में झूम के बोल। अरे नारी क्या जाने अगले दिन क्या होगा, डेडलाइन ऑफिस से या हाउस वर्क ऑन टॉप होगा। अरे कोई न जाने वीकेंड प्लान भी क्या होगा। तो फोन उठाओ, मिर्ची लगाओ, मिर्ची लगा के बोल, baby it's Women's Wednesday, baby it's Women's Wednesday.
Mirchi Women's Wednesday, presented by Naseem Healthcare, Restaurant Partner Alishan Celebrations, Shopping Partner Carrefour, Pizza Partner Papa John's, Talent Partner Prism Academy of Music and Arts, Cruise Partner Al Jabir Travel and Tours and Cruise Guru, Nutrition Partner Bread Mars and Happiness Partner Dairy Milk.
मैं डालू ताल पे भंगड़ा तू भी गिद्दा पा दे चल और रंग जा।
गानों के cousins.
DNA matched 100%.
आज रात का सीन बना ले।
इस हिंदी गाने का कजिन है ये कोरियन गाना।
ये गाने इतने सिमिलर हैं कि इनको बजाने के लिए कहना पड़ता है खुल जा सेम सेम। सुनते रहिए गानों के cousins only on Mirchi. It's hot.
Shaam Shaandaar with Mirchi Gaurav. Only on 89.6 Mirchi 1. Qatar में बॉलीवुड का मिर्ची वाला तड़का. It's hot.
मस्त मौला मस्त मौला गौरव मस्त मौला गौरव।
In making this Journey is so beautiful is none other than our station director, Mr.
Mr.
Arun.
Arun Lakshmanan.
Everyone.
To be very honest, I am seeing this for the first time. And they made me dance also for the first time. I didn't know what to do. Hats off to you. Hats off to the entire programming team. Hats off to each and every ladies out here. I think this is something that we missed last time when we did Women's Wednesday. It's so
At least it should take 20 days, I feel. But you'll be surprised to know कि ये पूरी चीज जो यहाँ पर आपने अभी विटनेस की है, this is just done in 2 hours. Just 2 hours. Ladies, take a bow. Everyone, जोरदार तालियां.
Wonderful, wonderful.
Fantastic, yeah, seriously.
Where is Zuhaib though? Zuhaib is missing. Zuhaib, Zuhaib. Well, team Mirchi से Zuhaib ही है यार, वहाँ पे पीछे है।
Is there?
गौरव, जैसे कि मैंने बताया, इंडिया से आप तक सारे मैसेजेस पहुंचा रहे हैं। अंकिता कहाँ है?
Yes, Ankita भी चली गई.
Where is Ankita? Ankita left already. So Gaurav and Ankita, yeah, Isha is certainly here on stage.
And we have Isha.
I've been looking for the people who are not here.
The people are here.
So Zuhaib is right behind. Gaurav India में है, आप तक अपना पैगाम पहुंचाते हुए। We already also have Ankita, and that's Team Mirchi for.
That's Team Mirchi.
Thank you so much.
Thank you so much. Thank you so much.
But picture अभी खत्म नहीं हुई, परफॉर्मेंसेस अभी खत्म नहीं है, पिक्चर अभी बाकी है मेरे दोस्त।
अभी बाकी है मेरे दोस्त.
Thank you ladies, thank you so much.
Thank you, ladies. Love you all. Thank you.
Well, इसके साथ ही हम अब बढ़ेंगे अपने अगले।